ಭಗವಂತನನ್ನ ನಾವು ಕರುಣಾಮಯಿ, ಭಕ್ತವತ್ಸಲ ಅಂತ ಕರೀತೇವೆ. ವಾಸ್ತವದಲ್ಲಿ ಭಗವಂತನ ಕರುಣೆಗೆ ಕೊನೆಯಾದ್ರೂ ಎಲ್ಲಿದೆ? ಇವತ್ತಿನ ಈ ವಿಡಿಯೋದಲ್ಲಿ Pandarapura ದ Panduranga ನ ಕರುಣೆಯನ್ನ, ಆತ ಭಕ್ತರ ಮೇಲೆ ಇಟ್ಟಿರ್ತಕ್ಕಂಥ ಆ ದಯೆಯನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಾಮ ಸ್ಮರಣೆಯಿಂದಲೇ ಭಗವಂತನ ಸಾಕ್ಷಾತ್ಕಾರವನ್ನ ಪಡಿಬಹುದು, ಇದು ಸುಲಭ ಮಾರ್ಗ ಅಂತ ತೋರಿಸಿಕೊಟ್ಟವನು ಹದಿನಾಲ್ಕು ಲೋಕಗಳ ಒಡೆಯನಾಗಿರ್ತಕ್ಕಂಥ ಶ್ರೀ ಕೃಷ್ಣನ ಮತ್ತೊಂದು ಅವತಾರ, ಅದು Pandarapura ದ Panduranga vittala ನ ಅವತಾರ. ತನ್ನ ಭಕ್ತನೊಬ್ಬನ ಕೋರಿಕೆಗೆ ಮಣಿದು ಅವನು ತಳ್ಳಿರ್ತಕ್ಕಂಥ ಒಂದೇ ಇಟ್ಟಿಗೆಯ ಮೇಲೆ ಯುಗ ಯುಗಗಳಿಂದಲೂ ಕೂಡ ತನ್ನ ಸೊಂಟದ ಮೇಲೆ ಕೈಗಳನ್ನ ಇಟ್ಟುಕೊಂಡು ನಿಂತಿರ್ತಕ್ಕಂಥ ಭಂಗಿಯನ್ನ ನಾವೀಗ ನೋಡ್ತೇವೆ. Pandarapura ದ Panduranga vittala ಮಹಾರಾಷ್ಟ್ರದ ಅತ್ಯಂತ ಪ್ರಖ್ಯಾತ ದೇವರು. ಮಹಾರಾಷ್ಟ್ರ ಅಲ್ಲದೆ ಕರ್ನಾಟಕ, ಆಂಧ್ರ ಪ್ರದೇಶದಲ್ಲೂ ಕೂಡ ಸಹಸ್ರಾರು ಜನ ಇದ್ದಾರೆ. ಇಲ್ಲಿಗೆ ಶಯನಿ ಏಕಾದಶಿ ಮತ್ತು ಕಾರ್ತೀಕ ಮಾಸದಲ್ಲಿ ಬರ್ತಕ್ಕಂಥ ಏಕಾದಶಿಯ ದಿನ ಉತ್ಸವ ನಡೆಯುತ್ತೆ. ಲಕ್ಷಾಂತರ ಜನ ಕಾಲ್ನಡಿಗೆಯಲ್ಲೇ ಪರಮಾತ್ಮನ ದರ್ಶನವನ್ನ ಮಾಡ್ಲಿಕ್ಕೆ ಹೊರಡ್ತಾರೆ. ಯಾಕೆ ಪರಮಾತ್ಮ ಸೊಂಟದ ಮೇಲೆ ಕೈಯನ್ನ ಇಟ್ಕೊಂಡು ನಿಂತಿದ್ದಾನೆ ಮತ್ತು ಪರಮಾತ್ಮನ ಹಣೆಗೆ ಇಡ್ತಕ್ಕಂಥ ತಿಲಕ, ಆ ಚಂದನದಿಂದ ಹಣೆಗೆ ತಿಲಕವನ್ನ ಮಾಡ್ತಾರೆ. ಆ ಚಂದನದಲ್ಲಿ ಇಡ್ತಕ್ಕಂಥ ತಿಲಕದ ಮಧ್ಯದಲ್ಲಿ ಒಂದು ಬೊಟ್ಟನ್ನ ಇಡ್ತಾರೆ, ಕಪ್ಪು ಚುಕ್ಕಿಯನ್ನ. ಅದು ಯಾಕೆ ಇಡ್ತಾರೆ, ಇದ್ರ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಐತಿಹ್ಯ ಇದೆ. ಈ ಬಹುಶಃ ಈ ವಿಶೇಷವಾಗಿರ್ತಕ್ಕಂಥ ಈ ಐತಿಹ್ಯವನ್ನ ತಿಳಿದ್ರೆ ಬಹುಶಃ ಎಲ್ಲರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ ಅಂತ ನಾನು ಅನ್ಕೋತೀನಿ. ಕತೆಗೆ ಬರೋದಾದ್ರೆ, Pandarapura ಕ್ಷೇತ್ರ ಇರ್ತಕ್ಕಂಥದ್ದು ನಮ್ಮ ಪಕ್ಕದ ರಾಜ್ಯ ಆಗಿರ್ತಕ್ಕಂಥ ಮಹಾರಾಷ್ಟ್ರದ ಭೀಮಾ ನದಿಯ ದಂಡೆಯ ಸೋಲಾಪುರದ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲಿನ ನದಿ ಅರ್ಧ ಚಂದ್ರಾಕೃತಿಯಲ್ಲಿ ಹರಿತಾ ಇರೋದ್ರಿಂದ ಆ ನದಿಯನ್ನ ಚಂದ್ರಭಾಗ ನದಿ ಅಂತ ಕರೀತಾರೆ. ವಾಸ್ತವದಲ್ಲಿ ಚಂದ್ರಭಾಗ ನದಿಯ ಪಕ್ಕದಲ್ಲಿ Panduranga ನ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ವಿಷ್ಣುವಿನ ಭಕ್ತರಾಗಿರ್ತಕ್ಕಂಥ ಜಾನುದೇವ ಮತ್ತು ಸತ್ಯವತಿ ಎನ್ನುವಂತಹ ಬ್ರಾಹ್ಮಣ ದಂಪತಿಗಳು ಮಹಾರಾಷ್ಟ್ರದಲ್ಲಿ ವಾಸ ಇರ್ತಾರೆ. ಈ ಬ್ರಾಹ್ಮಣ ದಂಪತಿಗಳು ವಿಷ್ಣುವಿನ ಪರಮ ಭಕ್ತರಾಗಿರ್ತಾರೆ. ಅವರಿಗೆ ವಿಷ್ಣುವಿನ ಕೃಪೆಯಿಂದ ಒಬ್ಬ ಮಗ ಹುಡ್ತಾನೆ. ಆ ಮಗನನ್ನ ಪುಂಡಲೀಕ ಅಂತೇಳಿ ಅವನಿಗೆ ಹೆಸರನ್ನ ಇಟ್ಟು ಪುಂಡಲೀಕ ಅಂತೇಳಿ ಅವನನ್ನ ಕರೀತಾರೆ.
ಬಹುಶಃ ಬೆಳೀತಾ ಬೆಳೀತಾ ಇವನು ಸಹವಾಸ ದೋಷದಿಂದ ದುಶ್ಚಟಗಳಿಗೆ ಬಲಿಯಾಗ್ತಾನೆ. ದುಶ್ಚಟಗಳೇ ಮೈವೆತ್ತಿದಂತೆ ದುಷ್ಟ ಮಗನಾಗಿ ಬೆಳೀತಾನೆ, ದೊಡ್ಡ ಕಳ್ಳನಾಗ್ತಾನೆ ಈ ಪುಂಡಲೀಕ. ತಂದೆ ತಾಯಿ ಅದೆಷ್ಟೇ ಬುದ್ಧಿ ಹೇಳಿದ್ರು ಕೂಡ ಕೇಳೋದಿಲ್ಲ. ವೃದ್ಧರಾದ ತಂದೆ ತಾಯಿಗಳ ಸೇವೆಯನ್ನ ಮಾಡದೆ ಅವರನ್ನ ದೂರ ಮಾಡ್ಕೋತಾನೆ. ಕೆಲವು ಕಾಲ ಕಳೆಯುತ್ತೆ. ಸ್ವಲ್ಪ ದಿನಗಳಾದ್ಮೇಲೆ ಯಾರೋ ಒಬ್ರು ಹೇಳ್ತಾರೆ, ಕಳ್ಳನಾಗಿ ನಿನ್ನ ಜನ್ಮವನ್ನ ವ್ಯರ್ಥ ಮಾಡ್ಕೋಬೇಡ, ನಿನ್ನ ಜನ್ಮವನ್ನ ಸಫಲ ಮಾಡ್ಕೋಬೇಕಾದ್ರೆ ನೀನು ಮಾಡಿರ್ತಕ್ಕಂತ ಇಷ್ಟು ದಿನ ನೀನು ಮಾಡಿರ್ತಕ್ಕಂತ ನಿನ್ನ ಕರ್ಮಗಳು ಕಳಿಬೇಕಾದ್ರೆ, ನಿನ್ನ ಪಾಪಗಳು ನಾಶ ಆಗ್ಬೇಕಾದ್ರೆ ನೀನು ಕಾಶಿಯಲ್ಲಿರ್ತಕ್ಕಂಥ ವಿಶ್ವನಾಥನ ದರ್ಶನವನ್ನ ಮಾಡಬೇಕು. ವಿಶ್ವನಾಥನ ದರ್ಶನವನ್ನ ಮಾಡಿದ್ರೆ ಸಕಲ ಪಾಪಗಳಿಂದ ನೀನು ಮುಕ್ತಿಯಾಗುತ್ತೆ ಅಂತ ಯಾರೋ ಒಬ್ಬರು ಹಿರಿಯರು ಹೇಳ್ತಾರೆ. ಹಿರಿಯರು ಹೇಳಿದಂತಹ ಸುದ್ದಿಯನ್ನ ಕೇಳಿ ತನ್ನ ಪಾಪಗಳನ್ನ ಕಳೆದುಕೊಳ್ಳುವಂತಹ ಸಲುವಾಗಿ ಪುಂಡಲೀಕ ಕಾಶಿಗೆ ನಡ್ಕೊಂಡು ಹೊರಡ್ತಾನೆ. ಖರ್ಚಿಗೆ ದಾರಿ ಮಧ್ಯದಲ್ಲಿ ಸುಲಿಗೆಯನ್ನ ಮಾಡ್ತಾ ಅಲ್ಲಲ್ಲೇ ರಾತ್ರಿಯನ್ನ ಕಳೆದು ಸಾಕ್ತಾ ಇರ್ತಾನೆ. ಒಂದು ದಿನ ಕತ್ತಲಾದಾಗ ಒಂದು ಆಶ್ರಮದ ಮುಂದೆ ತಂಗ್ತಾನೆ. ಅದು Kukkuta Muni ಗಳ ಆಶ್ರಮ. ಆಶ್ರಮದ ಮರದ ಕೆಳಗಡೆ ಕುಳಿತುಕೊಂಡು ನೋಡ್ತಾ ಇರ್ತಾನೆ. ನೋಡ್ತಾ ಇದ್ದಂತೆ ಮುಖದಲ್ಲಿ ಕಳೆ ಇಲ್ಲದೆ ಇರ್ತಕ್ಕಂತಹ ನಿಶಕ್ತ ಶರೀರದ ಮೂರು ಜನ ಮಹಿಳೆಯರು ಆ ಆಶ್ರಮದ ಗುಡಿಸಲ ಒಳಗೆ ಹೋಗ್ತಾರೆ. ಗುಡಿಸಲ ಒಳಗೆ ಹೋದಂತಹ ಆ ಮೂರು ಜನ ತರುಣಿಯರು ಆಶ್ರಮವನ್ನ ಸ್ವಚ್ಛ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಮುನಿಗಳ ಸೇವೆಯನ್ನ ಮಾಡಿ ಮುಂಜಾನೆ ಹೊರಗಡೆ ಬರುವಾಗ ಬಹಳ ಸುಂದರವಾಗಿ ಸದೃಢವಾಗಿ ಬರ್ತಾರೆ. ಪುಂಡಲೀಕ ಇವರನ್ನ ನೋಡ್ತಾನೆ. ಪುಂಡಲೀಕನಿಗೆ ಆಶ್ಚರ್ಯ ಆಗತ್ತೆ. ಅವರನ್ನ ತಡೆದು ನಿಲ್ಲಿಸ್ತಾನೆ. ನೀವು ಯಾರು? ನೀವು ರಾತ್ರಿ ಹೋಗುವಾಗ ವೃದ್ಧರಾಗಿ ಬಳಲಿದ್ದಂತೆ ನೀವು ಕಾಣ್ತಾ ಇದ್ರಿ, ಆದ್ರೆ ಬೆಳಿಗ್ಗೆ ಆಗ್ತಲೇ ನೀವು ಸುಂದರವಾಗಿರ್ತಕ್ಕಂಥ ತರುಣಿಯಾಗಿ ಬಂದಿದ್ದೀರಲ್ಲ, ಇದರ ರಹಸ್ಯ ಏನು? ನೀವು ದಯವಿಟ್ಟು ಇದನ್ನ ಹೇಳ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೋತಾನೆ ಪುಂಡಲೀಕ. ಆಗ ಆ ತರುಣಿಯರು ಹೇಳ್ತಾರೆ, ನಾವು ಗಂಗಾ, ಯಮುನಾ, ಸರಸ್ವತಿ ನದಿಗಳು. ನಮ್ಮ ನದಿ ಒಡಲಲ್ಲಿ ಮನುಷ್ಯರು ಬರ್ತಾರೆ. ಮನುಷ್ಯರು ತಾವು ಮಾಡಿರ್ತಕ್ಕಂತ ಕರ್ಮಗಳನ್ನ ನಮ್ಮಲ್ಲಿ ಸ್ನಾನವನ್ನ ಮಾಡಿ ತಾವು ಮಾಡಿರ್ತಕ್ಕಂತ ಪಾಪ ಕರ್ಮಗಳನ್ನ ತೊಳ್ಕೊತಾರೆ. ಆ ಪಾಪದ ಫಲವನ್ನ ನಾವು ಹೊತ್ಕೊಂಡು ಬಹಳ ವೃದ್ಧರಾಗ್ತೇವೆ, ಬಹಳ ಬಳಲ್ತೇವೆ, ಬಹಳ ಕುರೂಪಿಗಳಾಗ್ತೇವೆ. ಸಂಜೆ ಆಗ್ತಲೇ ನಾವು ಈ Kukkuta Muni ಗಳ ಆಶ್ರಮಕ್ಕೆ ಬಂದು ಪುಣ್ಯವನ್ನ Kukkuta Muni ಗಳ ಸೇವೆಯನ್ನ ಮಾಡಿ ನಮ್ಮ ಪಾಪಗಳಿಂದ ನಾವು ಮುಕ್ತಿಯನ್ನ ಪಡ್ಕೊಂಡು ಬಹಳ ಲವಲವಿಕೆಯಿಂದ ನಾವು ಹೊರಡ್ತೇವೆ ಅಂತ ಆ ತರುಣಿಯರು ಪುಂಡಲೀಕನಿಗೆ ಹೇಳ್ತಾರೆ.
ಪುಂಡಲೀಕ ಪುಣ್ಯವಂತರಾದ Kukkuta Muni ಗಳ ಕುರಿತು ತಿಳ್ಕೊಂಡು ನಾನು ಕೂಡ ಆ ಪುಂಡಲೀಕ, ನಾನು ಕೂಡ ಆ ಋಷಿಗಳ ಸೇವೆಯನ್ನ ಮಾಡಬೇಕು, ನಾನು ಕೂಡ ನಾನು ಈಗಾಗ್ಲೇ ಸಾಕಷ್ಟು ಕರ್ಮವನ್ನ ಮಾಡಿದ್ದೇನೆ, ನಾನು ಮಾಡಿರ್ತಕ್ಕಂತ ಈ ಕರ್ಮಗಳಿಂದ ಮುಕ್ತಿಯನ್ನ ನಾನು ಪಡ್ಕೋಬೇಕು ಅಂತೇಳಿ ಆಶ್ರಮಕ್ಕೆ ಬರ್ತಾನೆ. ಆಶ್ರಮಕ್ಕೆ ಬಂದು ಆ ಸಾಧುಗಳನ್ನ ದರ್ಶನ ಮಾಡ್ತಾನೆ. ದರ್ಶನವನ್ನ ಮಾಡಿ ನಮಸ್ಕಾರ ಮಾಡ್ತಾನೆ. ಆಗ ಆ ಸ್ವಾಮಿಗಳಿಗೆ ಕೇಳ್ತಾನೆ, ನಿಮ್ಮ ಕುಟೀರಕ್ಕೆ ದೇವತೆಗಳಾದಂತಹ ಗಂಗಾ, ಯಮುನಾ, ಸರಸ್ವತಿಯರು ಬಂದು ಸ್ವಚ್ಛವನ್ನ ಮಾಡಿ ಹೋಗಿದ್ದನ್ನ ನಾನ್ ನೋಡ್ದೆ. ಅಂತಹ ದೇವಾನುದೇವತೆಗಳೇ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕಾಗಿ ಬರ್ತಾ ಇದ್ದಾರೆ. ನೀ ಹಂಗಿರ್ಬೇಕಾದ್ರೆ ಅಂತಹ ದೇವಾನುದೇವತೆಗಳೇ ನಿಮ್ಮ ಬಳಿ ಬರ್ತಾರೆ ಅಂದ್ರೆ ನೀವು ಮಾಡ್ತಕ್ಕಂತ ಕಠಿಣವಾಗಿರ್ತಕ್ಕಂತ ತಪಸ್ಸು ಯಾವುದು ಅಂತ ಕೇಳ್ತಾನೆ. ಮುನಿಗಳು ಹೇಳ್ತಾರೆ, ನಾನು ಯಾವ ತಪಸ್ಸನ್ನು ಮಾಡ್ತಾ ಇಲ್ಲ, ತಪಸ್ಸನ್ನು ಮಾಡಿ ಹೊಲಿಸ್ಕೊಳ್ಳಿಕ್ಕೆ ನನಗೆ ಸಮಯವೂ ಕೂಡ ಇಲ್ಲ. ಯಾಕೆಂದ್ರೆ ವಯಸ್ಸಾಗಿರ್ತಕ್ಕಂತ ನನ್ನ ತಂದೆ ತಾಯಿಯರ ಸೇವೆಯನ್ನ ಮಾಡಿ ನೋಡ್ಕೊಳ್ತಕ್ಕಂಥದ್ದು ಮಾತ್ರ ನನ್ನ ಕೆಲಸ. ಅದನ್ನ ಬಿಟ್ಟು ನನಗೆ ಯಾವ ತಪಸ್ಸು ಗೊತ್ತಿಲ್ಲ, ಯಾವ ಪೂಜೆಯೂ ಗೊತ್ತಿಲ್ಲ, ಯಾವ ವ್ರತವೂ ಕೂಡ ಗೊತ್ತಿಲ್ಲ, ಬೇರೇನೂ ಕೂಡ ನಾನು ಮಾಡೋದಿಲ್ಲ ಅಂದ್ಬಿಡ್ತಾರೆ Kukkuta Muni ಗಳು. ಪುಂಡಲೀಕನಿಗೆ ಪುಣ್ಯವನ್ನ ಪಡಿಲಿಕ್ಕೆ ತಾನು ಕಾಶಿಗೆ ಹೋಗ್ತಾ ಇರ್ತಕ್ಕಂತ ವಿಷಯವನ್ನ ಕೇಳಿದಂತಹ Kukkuta Muni ಗಳು ಹೇಳ್ತಾರೆ, ನೀನು ಪುಣ್ಯವನ್ನ ಪಡಿಲಿಕ್ಕೆ ಎಲ್ಲಿಗೂ ಹೋಗ್ಬೇಡಪ್ಪ, ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ನಿನ್ನ ತಂದೆ ತಾಯಿಯ ಸೇವೆಯನ್ನ ನೀನು ಮಾಡು. ನಿನ್ನ ತಂದೆ ತಾಯಿಯ ಸೇವೆಯನ್ನ ನೀನು ಮಾಡಿದ್ರೆ ಸಕಲ ಪಾಪಗಳಿಂದ ಮುಕ್ತಿ ದೊರಕಿ ಪುಣ್ಯ ನಿನಗೆ ಸಿಗುತ್ತೆ ಅಂತಾರೆ. ಮುನಿಗಳ ಉಪದೇಶದಿಂದ ತನ್ನ ತಪ್ಪಿನ ಅರಿವಾಗಿ ಕಾಶಿಗೆ ಹೋಗ್ತಕ್ಕಂಥದ್ದನ್ನ ಬಿಟ್ಟು ಪುಂಡಲೀಕ ತನ್ನ ಮನೆಗೆ ವಾಪಸ್ ಆಗ್ತಾನೆ. ತಂದೆ ತಾಯಿಯ ಪಾದವನ್ನ ಹಿಡ್ಕೋತಾನೆ, ಕ್ಷಮೆಯನ್ನ ಕೇಳ್ತಾನೆ. ಆ ಕ್ಷಣದಿಂದಲೇ ನಿರಂತರ ಹರಿನಾಮ ಸ್ಮರಣೆಯನ್ನ ಮಾಡಿ ತಂದೆ ತಾಯಿಗಳ ಸೇವೆಯನ್ನ ಮಾಡಿಕೊಂಡು ವರ್ಷಗಟ್ಟಲೆ ಅದರಲ್ಲೇ ನಿರತನಾಗ್ತಾನೆ. ಹೀಗಿರ್ಬೇಕಾದ್ರೆ ಈತನ ಭಕ್ತಿ ಹಣ್ಣಾಗುತ್ತೆ. ಈತನ ಭಕ್ತಿ ಹಣ್ಣಾದಾಗ ಭಗವಂತ ಕೃಷ್ಣ ಈತನನ್ನ ನೋಡ್ಬೇಕು ಅಂತೇಳಿ ತನ್ನ ಅಂತರಂಗದ ಭಕ್ತನಾದ ಪುಂಡಲೀಕನನ್ನ ನೋಡ್ಲಿಕ್ಕೆ ಸ್ವಯಂ ಭಗವಂತನೇ ಅವನ ಮನೆಗೆ ಬರ್ತಾರೆ. ಬಾಗಿಲಲ್ಲಿ ನಿಂತು ಪುಂಡಲೀಕ ಪುಂಡಲೀಕ ಅಂತ ಕರೀತಾನೆ ಪರಮಾತ್ಮ. ತಂದೆ ತಾಯಿಯ ಕಾಲುಗಳನ್ನ ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಒತ್ತುತ್ತಾ ಕುಳಿತಿರ್ತಕ್ಕಂಥ ಪುಂಡಲೀಕ ಕೃಷ್ಣ ಬಂದಿರ್ತಕ್ಕಂಥದ್ದನ್ನು ನೋಡದೆ ತಂದೆ ತಾಯಿಯ ಸೇವೆಯನ್ನ ಮುಗಿಸಿ ನಾನು ಬರ್ತೇನೆ, ನೀವ್ ಯಾರೋ ಗೊತ್ತಿಲ್ಲ, ನೀವು ಅಲ್ಲೇ ಸ್ವಲ್ಪ ಕಾಲ ನಿಲ್ಲಿ, ನನಗಾಗಿ ಕಾಯ್ತಾ ಇರಿ, ನಾನು ತಂದೆ ತಾಯಿ ಸೇವೆಯನ್ನ ಮುಗಿಸಿ ಬರ್ತೇನೆ ಅಂತೇಳಿ ಆ ಪುಂಡಲೀಕ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಹೇಳ್ತಾನೆ. ಹೊರಗಡೆ ಇರ್ತಕ್ಕಂಥ ಕೃಷ್ಣ ನಗುತ್ತಾ ಕೇಳ್ತಾನೆ, ನೀನು ಬರುವ ತನಕ ನಾನು ಎಲ್ಲಿ ನಿಲ್ಲಲಿ ಅಂತ ಕೇಳ್ತಾನೆ. ಆಗ ಪುಂಡಲೀಕ ತನ್ನ ಬಳಿ ಇದ್ದಂತಹ ಒಂದು ಇಟ್ಟಿಗೆಯನ್ನ ತಳ್ಳಿ ಇದರ ಮೇಲೆ ನಿಂತಿರು ಅಂತಾನೆ.
ಆಗ ಪುಂಡಲೀಕ ತಳ್ಳಿದ ಒಂದು ಇಟ್ಟಿಗೆಯ ಮೇಲೆ ಕೃಷ್ಣ ತನ್ನ ಎರಡೂ ಕೈಗಳನ್ನ ಸೊಂಟದ ಮೇಲಿಟ್ಟು ನಿಂತುಕೊಂಡು ಆ ಪುಂಡಲೀಕ ಮಾಡ್ತಾ ಇರ್ತಕ್ಕಂಥ ತಂದೆ ತಾಯಿ ಸೇವೆಯನ್ನ ನೋಡ್ತಾ ನಿಂತು ಬಿಡ್ತಾನೆ ಪರಮಾತ್ಮ. ಪುಂಡಲೀಕ ತನ್ನ ತಂದೆ ತಾಯಿಯ ಸೇವೆಯನ್ನ ಮುಗಿಸಿ ಹೊರಗಡೆ ಬರ್ತಾನೆ. ಬಂದು ನೋಡ್ತಾನೆ, ಸಾಕ್ಷಾತ್ ಭಗವಂತನೇ ನಿಂತಿರ್ತಾನೆ. ಸಾಕ್ಷಾತ್ ಭಗವಂತನೇ ನಿಂತಿರ್ತಕ್ಕಂಥದ್ದನ್ನ ಕಂಡು ಪುಳಕಿತನಾಗ್ತಾನೆ, ಅವನನ್ನ ಸ್ತುತಿಸ್ತಾನೆ, ಅವನನ್ನ ಕೈ ಮುಗಿತಾನೆ, ಭಕ್ತಿಯ ಆ ಒಂದು ರಸದಲ್ಲಿ ಮಿಂದೇಳ್ತಾನೆ ಪುಂಡಲೀಕ. ಭಗವಂತನನ್ನ ಪ್ರಾರ್ಥನೆ ಮಾಡ್ತಾನೆ, ಭಗವಂತ ನೀನು ಇಲ್ಲಿಯೇ ಸ್ಥಿರವಾಗಿ ನೆಲೆಸು ಅಂತೇಳಿ ಬೇಡ್ಕೋತಾನೆ. ಭಕ್ತಾರ ಪರಾಧೀನ, ಭಕ್ತ ವತ್ಸಲನಲ್ಲವೇ ಪರಮಾತ್ಮ. ಭಕ್ತರ ಮಾತಿನಂತೆ ಕೃಷ್ಣ ತನ್ನ ಪತ್ನಿಯಾಗಿರ್ತಕ್ಕಂಥ ರುಕ್ಮಿಣಿ ಸಮೇತ ಅಲ್ಲಿಯೇ ನೆಲೆಸ್ತಾನೆ. ಅಲ್ಲಿ ನೆಲೆಸ್ಲಿಕ್ಕೆ ಕಾರಣನಾಗಿರ್ತಕ್ಕಂಥ ತನ್ನ ಅನನ್ಯವಾಗಿರ್ತಕ್ಕಂಥ ಅಂತರಂಗದ ಭಕ್ತನಾಗಿರ್ತಕ್ಕಂಥ ಪುಂಡಲೀಕನ ಹೆಸರನ್ನ ಸೇರಿಸಿ ಪಂಡರಿನಾಥ Panduranga ಎನ್ನುವಂತಹ ಹೆಸರಿನೊಂದಿಗೆ ಆ ಸ್ಥಳದಲ್ಲಿ ನೆಲೆಸ್ತಾನೆ. ಇದು ಮುಂದೆ Pandarapura ಅನ್ನುವಂತಹ ಹೆಸರಿನಿಂದ ಪುಣ್ಯಕ್ಷೇತ್ರವಾಗಿ ಬೆಳೆಯುತ್ತೆ. ಇವತ್ತು ದೇಶದಾದ್ಯಂತ ಭಕ್ತರಿದ್ದಾರೆ. ಸಹಸ್ರೋಪಾದಿಯಲ್ಲಿ ಸಂಖ್ಯೆಯಲ್ಲಿ Panduranga ನ ದರ್ಶನವನ್ನ ಪಡಿಲಿಕ್ಕೆ ಬರ್ತಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನೀವು Pandarapura ದ Panduranga ನ ಮುಖವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಚಂದನದ ನಾಮದ ಮೇಲೆ ಒಂದು ಕಪ್ಪು ಬಟ್ಟನ್ನ ಇಟ್ಟಿರ್ತಾರೆ ಅವನ ಅಣಿಯಲ್ಲಿ. ಆ ಕಪ್ಪು ಬಟ್ಟನ್ನ Panduranga ನ ಮೇಲೆ ಏನಕ್ಕೋಸ್ಕರ ಇಡ್ತಾರೆ, ಅದರ ಯಾವ ವಸ್ತುವಿನಿಂದ ಅದು ತಯಾರಾಗತ್ತೆ ಅಂತ ನಿಮಗೇನಾದ್ರೂ ಗೊತ್ತಾಗ್ಬಿಟ್ರೆ ಬಹುಶಃ ನಿಮಗೆ ದಿಗ್ಭ್ರಮೆ ಆಗತ್ತೆ. ದಿಗ್ಭ್ರಮೆ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ದಿಗ್ಭ್ರಮೆಯಲ್ಲಿ ನಾವು ನಿಂತಿರ್ತಕ್ಕಂಥ ನೆಲಾನೇ ಕುಸ್ತೋಗುತ್ತೆ. Panduranga ನ ಕರುಣೆ ಅಂತಿಂತಿದಲ್ಲ. ನೀವು ಪ್ರಪಂಚದ ಯಾವುದೇ ದೇವಸ್ಥಾನದಲ್ಲಿ ಬೇಕಾದ್ರೂ ಕೂಡ ನೋಡ್ಬೋದು, ಯಾವುದೇ ಆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಭಕ್ತಾದಿಗಳನ್ನ ಗರ್ಭಗುಡಿ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಯಾಕಂದ್ರೆ ಅದಕ್ಕೆ ಅಂತಲೇ ಕೆಲವೊಂದು ನಿಯಮ ಇರುತ್ತೆ, ಪದ್ಧತಿ ಇರುತ್ತೆ, ಆ ಪದ್ಧತಿ ಪ್ರಕಾರ ಇರುತ್ತೆ. ಆದರೆ Pandarapura ದ Panduranga ನ ದೇವಸ್ಥಾನ ತುಂಬಾ ವಿಭಿನ್ನ. ಯಾಕಂದ್ರೆ ಭಕ್ತಾದಿಗಳು ತಾವಾಗೆ ಹೋಗಿ ಭಗವಂತನ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ಭಗವಂತನ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅದು ಸಾಕ್ಷಾತ್ Panduranga ನೇ ಭಕ್ತರಿಗೋಸ್ಕರ ಕೊಟ್ಟಿರ್ತಕ್ಕಂಥ ವಿಶೇಷ ವರ ಅದು. Panduranga ನ ದರ್ಶನ ಮಾಡ್ಕೊಳ್ಳೋದಿಕ್ಕೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಜನಸಾಗರೋಪಾದಿಯಲ್ಲಿ ಬರ್ತಾರೆ. Pandarapura ದಲ್ಲಿ ಇನ್ನೂ ಒಂದು ವಿಶೇಷ ಏನಂದ್ರೆ, ಭಗವಂತ ಹೇಳ್ತಾನೆ, ನಾನಿಲ್ಲಿ ನಿಂತಿರೋದು ಭಕ್ತರಿಗೆ ದರ್ಶನ ಕೊಡೋದಿಕ್ಕೋಸ್ಕರ ಅಲ್ಲಪ್ಪ, ನಾನೇ ನನ್ನ ಭಕ್ತರನ್ನ ದರ್ಶನ ಮಾಡ್ಲಿಕ್ಕೆ ನಾನು ನಿಂತಿದ್ದೇನೆ.
ಅತ್ಯಂತ ಭಕ್ತಿ ಇರ್ತಕ್ಕಂಥ ಸಾತ್ವಿಕ ಅಪ್ರತಿಮ ಭಕ್ತರನ್ನ ನಾನು ದರ್ಶನ ಮಾಡ್ಬೇಕು, ಅದಕ್ಕೋಸ್ಕರ ನಾನು ಕಲಿಯುಗದಲ್ಲಿ ಇಲ್ಲಿ ನಿಂತಿದ್ದೀನಿ ಅಂತ ಹೇಳ್ತಾನಂತೆ ಪರಮಾತ್ಮ. ಆದರೆ ಸ್ವಾಮಿಯನ್ನ ನೋಡೋಕ್ಕೋಸ್ಕರ ಲಕ್ಷಾಂತರ ಜನ, ಕೋಟಿಗಟ್ಲೆ ಜನ ಬರ್ತಾರೆ. ಎಲ್ಲ ಕ್ಯೂನಲ್ಲಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಆ ರಶ್ ಅಲ್ಲಿ ಒದ್ದಾಡ್ಕೊಂಡು ಸ್ವಾಮಿನ ದರ್ಶನ ಮಾಡ್ಕೋಬೇಕಾಗತ್ತೆ. ಅದ್ರಲ್ಲೂ ಕೂಡ ಈ ಏಕಾದಶಿ, ಶಯನ ಏಕಾದಶಿ ದಿನ, ಕಾರ್ತೀಕ ಮಾಸದ ಏಕಾದಶಿ ದಿನ, ವಿಶೇಷ ದಿನಗಳಲ್ಲಂತೂ ಸ್ವಾಮಿನ ದರ್ಶನ ಮಾಡೋಬೇಕು ಅಂದ್ರೆ ಅದೆಷ್ಟೋ ದಿನ ಕಾಯ್ಬೇಕು ಕ್ಯೂನಲ್ಲಿ. ಭಗವಂತನಿಗೆ ತನ್ನ ಅಪ್ರತಿಮ ಭಕ್ತಾದಿಗಳು ಈ ತರ ಕ್ಯೂನಲ್ಲಿ ಕಾದು ಕಾದು ನನ್ನ ನೋಡೋಕ್ ಬರ್ತಕ್ಕಂಥದ್ದು ತುಂಬಾ ಹಿಂಸೆ ಅನ್ಸ್ಬಿಡುತ್ತೆ. ಆ ಪ್ರಾಯಶ್ಚಿತ್ತಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ ಗೊತ್ತೇನು? ದೇವಸ್ಥಾನದೊಳಗಡೆ ತನಗೋಸ್ಕರ ತನ್ನ ನನ್ನನ್ನ ದರ್ಶನ ಮಾಡ್ಲಿಕ್ಕೆ ಬರ್ತಕ್ಕಂಥ ಭಕ್ತರು ಒಳಗಡೆ ಬಂದಾಗ ಭಕ್ತಾದಿಗಳು ಎಲ್ಲೆಲ್ಲಿ ನಿಂತಿದ್ದಾರೋ ಅಲ್ಲಲ್ಲಿ ಅವರ ಪಾದದ ಧೂಳೇನ್ ಬಿದ್ದಿರುತ್ತಲ್ಲ, ಆ ಪಾದದ ಧೂಳನ್ನೇ ಒಂದು ಕಡೆ ಶೇಖರಣೆ ಮಾಡಿ ಅದನ್ನ ತಿಲಕದ ರೂಪದಲ್ಲಿ ನನ್ನ ಹಣೆಯ ಮೇಲೆ ಇಡಿ ಅಂತ ಸ್ವಾಮಿ ಆದೇಶ ಮಾಡ್ತಾನಂತೆ. ನಿಜ ಇದು, ಸ್ವಾಮಿ ಆದೇಶ ಮಾಡ್ತಾನಂತೆ. ಇವತ್ತಿಗೂ ಕೂಡ Pandarapura ದ ಸ್ವಾಮಿಯ ಹಣೆಯ ಮೇಲೆ ಬೊಟ್ಟನ್ನ ಇಡುವಂತದ್ದು ಭಕ್ತಾದಿಗಳ ಧೂಳಿನ ಬೊಟ್ಟು ಅದು. ಬಹುಶಃ ಇದು ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಇದು ಅತ್ಯಂತ ವಿಶೇಷದಲ್ಲಿ ವಿಶೇಷ, ಅತ್ಯಂತ ವಿಶೇಷದಲ್ಲಿ ವಿಶೇಷ. Pandarapura ದ ದರ್ಶನದ ಸಮಯ ಮುಗಿದ ಮೇಲೆ ಅಲ್ಲಿಯ ದೇವಸ್ಥಾನದವರು ಏನ್ ಮಾಡ್ತಾರೆ ಅಂದ್ರೆ, ದೇವಸ್ಥಾನದ ಬಾಗಿಲನ್ನ ಹಾಕಿದ ಮೇಲೆ ದೇವಸ್ಥಾನದೊಳಗಡೆ ಕಸವನ್ನ ಗುಡಿಸ್ತಾರೆ. ಕಸವನ್ನ ಗುಡಿಸಿ ಬಂದಂತಹ ಭಕ್ತಾದಿಗಳ ಪಾದದ ಧೂಳನ್ನ ಒಂದು ಕಡೆ ಜರಡಿ ಹಿಡಿತಾರೆ, ಅದನ್ನ ತೆಗೆದಿಡ್ತಾರೆ. ಆಮೇಲೆ ಆ ಭಕ್ತಾದಿಗಳ ಪಾದದ ಧೂಳನ್ನ ತಕೊಂಡು ಪರಮ ಪವಿತ್ರವಾಗಿರ್ತಕ್ಕಂಥ ಅಲ್ಲಿ ಹರಿತಾ ಇರ್ತಕ್ಕಂಥ ಚಂದ್ರಭಾಗ ನದಿಯ ನೀರಿನ ಜೊತೆಗೆ ಬೆರೆಸಿ ಒಂದು ಪೇಸ್ಟ್ ಅನ್ನ ರೆಡಿ ಮಾಡ್ಕೋತಾರೆ. ಆ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡು ಮಾರನೇ ದಿನ ಸ್ವಾಮಿಗೆ ಅಲಂಕಾರ ಎಲ್ಲ ಮುಗಿದ ಮೇಲೆ ಸ್ವಾಮಿಯ ಹಣೆಗೆ ಚಂದನದ ನಾಮವನ್ನ ಇಡಲಾಗುತ್ತೆ. ಆ ಚಂದನದ ನಾಮದ ಮಧ್ಯದಲ್ಲಿ ಭಗವಂತನ ಅಪ್ರತಿಮ ಕೋಟ್ಯಾಂತರ ಭಕ್ತರ ಪಾದದ ಧೂಳನ್ನ ಸ್ವಾಮಿಯ ಹಣೆಯ ಮೇಲೆ ಬಂದ್ ಒಂದು ಬೊಟ್ಟುವಿನ ರೂಪದಲ್ಲಿ ಇಡಲಾಗುತ್ತೆ. ಭಗವಂತನ ಈ ಕರುಣೆ, ಈ ಪ್ರೀತಿ ತುಂಬಿದ ಕಥೆಯನ್ನ ಯಾರೇ ಕೇಳಿದ್ರು ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಸ್ವಾಮಿಯ ಮಹಿಮೆಗಳಂತೂ ವರ್ಣಾತೀತ, ನಮ್ಮ ಊಹೆಗೂ ಕೂಡ ಮೀರಿದ್ದು. ಇಂತಹ ಪವಾಡನ ಯಾರೂ ಕೂಡ ಊಹಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಆದರೆ ಅದೇ ಭಗವಂತನ ಶಕ್ತಿ, ಭಗವಂತನ ಸತ್ಯತೆ. ಬಹುಶಃ ಈ ವಿಚಾರ ಯಾರಿಗೂ ಕೂಡ ಗೊತ್ತಿರ್ಲಿಕ್ಕಿಲ್ಲ ಅನ್ಕೋತೀನಿ. ಭಕ್ತರ ಪಾದದ ಧೂಳನ್ನ ತನ್ನ ಹಣೆಗೆ ಧರಿಸ್ಕೊಳ್ತಕ್ಕಂತ ಏಕೈಕ ದೇವಸ್ಥಾನ, ಏಕೈಕ ದೇವರು ಅಂದ್ರೆ Panduranga, Panduranga ಅಷ್ಟೆ.